ಹೋಟೆಲ್ ಓಮ್ ರೆಸಿಡೆನ್ಸಿ ಒಂದು ಪರಿಪೂರ್ಣ ರೆಸಿಡೆನ್ಸಿ ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳ ಅವಕಾಶ ಕಾನ್ಫರೆನ್ಸ್ ಹಾಲ್ ಫ್ಯಾಮಿಲಿ ಡೈನಿಂಗ್ ಗುಣಮಟ್ಟದ ಆಹಾರ ಅಲ್ಪೋಪಹಾರ ಬಾರ್ ಲಾನ್ ಎಸಿ ಡಿಲೆಕ್ಸ್ ಸೂಪರ್ ಡಿಲೆಕ್ಸ್ ರೂಮ್ಗಳು

ಪೇಪರ್ ಅಭಾವ ತಹಸೀಲ್ದಾರ್ ಕಚೇರಿಯಿಂದ ಸಿಗುತ್ತಿಲ್ಲ ರೈತರಿಗೆ ಉತ್ತರ ಈ ವರ್ಷ ಮಳೆ ಇಲ್ಲದೆ ಬೆಳೆಗಳಿಗೆ ನೀರಿಲ್ಲದೆ ರೈತ ರಣರಣ ಬಿಸಿಲಿಗೆ ಬೇಸತ್ತು ಬೆಂದು ಹೋಗಿದ್ದಾನೆ ಹೀಗಿರುವಾಗ ಸರ್ಕಾರ ಬರಗಾಲದ ಪರಿಹಾರ ಹಣ ಅಂತ ಅಲ್ಪ ಪರಿಹಾರಧನ ನೀಡುತ್ತಿದೆ ಅಂತಹದರಲ್ಲಿ ಪರಿಹಾರ ಹಣ ಪಡೆದುಕೊಳ್ಳಲು ರೈತರು ಪಹಣಿ ಪತ್ರ ಪಡೆದುಕೊಳ್ಳಲು ತಾಲೂಕು ಕಚೇರಿ ಮುಂದೆ ಸಾಲುಗಟ್ಟಿ ನಿಂತಿದ್ದು ಇತ್ತ ಉತಾರ್ ನೀಡಲು ಪೇಪರ್ ಇಲ್ಲದೆ ತಹಸೀಲ್ದಾರ್ ಕಾರ್ಯಾಲಯವು ಉತಾರ್ ಪೂರೈಸುವಲ್ಲಿ ವಿಳಂಬವಾಗುತ್ತಿದೆ ಇಂತಹ ಬರಗಾಲ ಪರಿಸ್ಥಿತಿಯಲ್ಲಿ ಸಾಲ ಸೂಲ ಮಾಡಿ ಕಂಗೆಟ್ಟ ರೈತರಿಗೆ ಬರ ಪರಿಹಾರ ಹಣವಾದರೂ ಕೈಗೆ ಬರುತ್ತಿವೆ ಎಂದರೆ ಉತಾರ್ ಪಡೆಯಲು ಹೆಣಗಾಡಬೇಕಾಗಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸರ್ಕಾರದ ಫ್ರೀಭಾಗ್ಯದಿಂದ ಊಟ ಕೊಟ್ಟು ಕೈ ಇಲ್ಲದಂತೆ ಹಲವು ಸಣ್ಣಪುಟ್ಟ ಯೋಜನೆಗಳಿಗೆ ದುಡ್ಡು ಇಲ್ಲದಂತಾಗಿದೆ ಸರ್ಕಾರ ಉತಾರ್ ಪೂರೈಸಲು ಪೇಪರ್ ಕೊಡದೆ ರೈತರನ್ನು ಅಲೆದಾಡುವಂತೆ ಮಾಡುತ್ತಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕಾ ಅಧ್ಯಕ್ಷ ಮಹಾದೇವ್ ಹೋಳ್ಕರ್ ಮಾತನಾಡಿದರು ನಮಸ್ಕಾರ ಇವತ್ತ ನಮ್ಮ ರಾಯಬಾಗ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ನಾವು ತಿಳಿಸುದೇನಪ್ಪಾ ಅಂತಂದ್ರ ಈಗ ಕೇಂದ್ರ ಸರ್ಕಾರದಿಂದ ಬರಗಾಲ ಪರಿಹಾರ ಹಣ ಬಿಡುಗಡೆ ಆಗೈತಿ ಈಗಾಗಲೇ ಎಷ್ಟೋ ಮಂದಿ ರೈತರು ಜಮಾನು ಇನ್ನೂ ಕೆಲವೊಂದು ರೈತರು ಜಮಾ ಆಗಿಲ್ಲ ನಮಗೆ ಜಮಾ ಆಗಿಲ್ಲ ಎಷ್ಟೋ ಮಂದಿ ನಮ್ಗೆ ಫೋನ್ ಹಚ್ಚಿ ಹೇಳಿದರು ಎಷ್ಟೋ ಮಂದಿ ಮನೆಗೆ ಬಂದು ಹೇಳಿದರು ನಮ್ಮ ರೈತ ಸಂಪರ್ಕ ರೈತ ಸಂಘದ ಸಂಪರ್ಕ ಮಾಡಿದ್ರು ಅವಾಗ ನಮ್ಮ ಮೇಲಾಧಿಕಾರಿಗಳನ್ನ ಡಿ ಸಿ ಅವ್ರನ್ನ ನಮ್ಮ ಕೃಷಿ ಇಲಾಖೆದವ್ರನ್ನ ಕೇಳಿದ್ರೆ ಏನು ಹೇಳ್ತಾರಪ್ಪ ಅಂತಂದ್ರೆ ಅದಕ್ಕೆ ಎಫ್ ಐ ಡಿ ಆಗಿಲ್ಲ ಮತ್ತು ಇ ಕೆ ವೈ ಸಿ ಆಗಿಲ್ಲ ಬ್ಯಾಂಕ್ ಅಕೌಂಟ್ಗೆ ಬ್ಯಾಂಕ್ನಾಗೆ ಅಕೌಂಟ್ನಾಗ ಅದಕ್ಕೆ ಆಧಾರ್ ಕಾರ್ಡ್ನ ಎಣಿಸ್ತಾರೆ ಒತ್ತಾರ ಪರ್ಕ್ ಅದಾವೆ ಅನೇಕ ಕಾರಣ ಹೇಳ್ತಾರೆ ಅವ್ನು ಸರಿ ಮಾಡಿದ್ರೆ ನಾಳೆ ಅವ್ರದ್ದೆ ಜಮ ಮಾಡ್ತ ಅಂತ ಹೇಳ್ತಾರು ಅದಕ್ಕೆ ರೈತರಿ ನಾವೆಲ್ಲ ಜಮಾ ಮಾಡೋಕ್ಕೆ ನೀವು ಉತ್ತಾರ ಆಧಾರ್ ಕಾರ್ಡ್ ತಂದೋಗಿ ಆಫೀಸ್ಗೆ ಕೃಷಿ ಆಫೀಸ್ ಅಥವಾ ಎಲ್ಲಿ ತಲಾಟಿ ಕಡೆ ಮುಟ್ಸಿರತ್ತೆ ಹೇಳ ಕಾಲಕ್ಕೆ ನಮ್ಮ ರೈತರ ರಾಯಬಾಗ ತಾಲೂಕಿನಾಗ ಎಲ್ಲ ರೈತರು ಇವತ್ತು ರಾಯಬಾಗ ತಹಸೀಲ್ದಾರ್ ಆಫೀಸ್ನಾಗೆ ಹಾಕೋ ಕೇಳಿದ್ರೆ ಆ ಉತಾರ ಕೊಡುವಂಥ ಸಿಬ್ಬಂದಿಗಳು ಹೇಳ್ತಾರತ್ತ ಏನು ಹೇಳ್ತಾರತ್ತಂದ್ರೆ ನಮಗೆ ಡಿ ಸಿ ಆಫೀಸ್ನಿಂದ ಉತಾರ ಕೊಡೋಕೆ ಪೇಪರ್ ಬಂದಿರ್ತೈತಾರೆ ನಿಮ್ಮ ತಹಶೀಲ್ದಾರ್ಗ ಮತ್ತು ಸರ್ಕಲ್ಗ ನೀವು ಎಲ್ಲ ಸಿಬ್ಬಂದಿಗಳಿಗೆ ನಿಮಗೆ ನಾಚಿಕೆ ಬರಬೇಕಾಕ್ ಬಾತಂದ್ರೆ ಸರ್ಕಾರ ಕೊಡುವಂಥದ್ದು ಏನೋ ಥರ ದೇವ್ರು ಕೊಟ್ಟರು ಪೂಜೆ ಕೊಡ್ಲಿಲ್ಲತ್ತ ಸರ್ಕಾರಿಗೆಲ್ಲ ಕೊಡದೈತಿ ನಿಮ್ಮ ಪೇಪರ್ಗಳನ್ನು ನಾವು ಜಿಲ್ಲಾಧಿಕಾರಿ ಅವರಿಗೆ ಭೇಟಿಗಿದ್ದೆವು ಭೇಟಿಯಾಗಿದ್ದ ಕಾಲಕ್ಕೆ ಹೇಳಿದ್ರೆ ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ ಅವಿನ್ನೂ ಆಧಾರ್ ಕಾರ್ಡ್ ಅಥವಾ ತಿದ್ದುಪಡಿ ಆಗುತ್ತೆ ಸ್ವಲ್ಪ ಎಫೈಡ್ ಆಗಿಲ್ಲ ಆದ್ಮೇಲೆ ನಾವು ಸರ್ಕಾರಕ್ಕೆ ಈಗಾಗಲೇ ಇನ್ನೂ ಒಂದು ಲಕ್ಷ ಮ್ಯಾಗ್ ಚಿಲ್ಲರ್ ಬೆಳಗಾವಿ ಜಿಲ್ಲೆದಾಗ ಉಳಿದ್ರು ಅವನ್ನ ನಾಳೆ ವರ್ದಾಗ ಮಾಡ್ತೀವಿ ಅಂತ ಹೇಳಿದ್ರು ದಯವಿಟ್ಟು ಬೆಳಗಾವಿ ಜಿಲ್ಲಾಧಿಕಾರಿ ಅವ್ರ ಗಮನ ತಗೋಬೇಕಾಗ್ಬೋದ್ರಿ ಎಲ್ಲ ತಾಲೂಕಿನಾಗ ಉತಾರ ಈ ಸರ್ವರ್ ಸಮಸ್ಯೆ ಏನದಾವಲ್ಲ ನೀವು ಸರ್ವರ್ ಸಮಸ್ಯೆ ಅಥವಾ ಉತಾರ ಕೊಡ್ದು ನಿಮ್ಮ ತಹಸೀಲ್ದಾರ್ಗಳು ಕೆಲಸ ಮಾಡ್ತಾರಲ್ಲೋ ಕೃಷಿ ಅಧಿಕಾರಿಗಳು ಕೆಲಸ ಮಾಡ್ತಾರಲ್ಲೋ ಎಲ್ಲ ರೈತರ ಕಷ್ಟಪಷ್ಟು ಬೆಳೆದಂಥ ಬೀಜ ಸಹಿತ ಅವ್ರ ಕೈಗೆ ಬಂದಿಲ್ಲ ದನಗಳಿಗೆ ಹಾಕ್ತಾರೋ ಒಂದು ಮೇವು ಸಿಕ್ಕಿಲ್ಲ ಕುಡಿಯಾಕೆ ನೀರು ನೀರು ಸಹಿತ ಅದಾರು ಆದ್ರೆ ದಯವಿಟ್ಟು ಎಲ್ಲ ದಾಖಲೆಗಳು ನೀವು ಕೆತ್ತಗೊಂಡು ಕೆಲಸ ಮಾಡೋರು ಇಲ್ಲ ಎಫ್ ಐ ಡಿ ಮಾಡೋರು ನೀವು ನೀವು ಎಫ್ ಐ ಡಿ ಮಾಡೋರಿಲ್ಲ ಮತ್ತು ಆಮೇಲೆ ಆ ರೈತರು ಉತಾರತಿ ಹಾಕೋದ್ರೆ ನಿಮ್ಮಲ್ಲಿ ಉತಾರ ಕೊಡುವಂಥ ಶಕ್ತಿ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಒಳಗೆ ಇಲ್ಲಪ್ಪ ಅಂತಂದ್ರೆ ನಾಚಿಕೆ ಬರಬೇಕು ತಹಶೀಲ್ದಾರ ಇವತ್ತು ನೀವು ಮ್ಯಾಗ ತಗೊಂಡು ಅಗ್ನಿ ಮನುಷ್ಯನ ಮ್ಯಾಗ ತಗೊಂಡು ನಾಳೆ ನಾಳೆ ದಾಖಲೆ ದಾಖಲಾತಿಗಳನ್ನು ಒದಗಿಸುವಂಥ ಕೆಲಸ ಮಾಡಬೇಕು ಇಲ್ಲ ಅದ ಕಾಲಕ್ಕೆ ನಾಳೆ ಸೋಮವಾರ ದಿನ ಬಂದು ನಿಮ್ಮ ಆಫೀಸ್ ತಹಶೀಲ್ದಾರ್ ಆಫೀಸ್ ಕೀಲಿ ಹಾಕುವಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೀವಿ ಅಂತೇಳಿ ಹೆಚ್ಚರಿಗೆ ಕೊಡ್ತೀವಿ ಒದಗಿಸುವಂಥ ಕೆಲಸ ಮಾಡಬೇಕು ರಾಯವಾಗ ತಹಶೀಲ್ದಾರ್ ಆಫೀಸಿನಾಗ ಎಷ್ಟು ಭ್ರಷ್ಟಾಚಾರ ನಡೆದೈತೆ ನೀವು ಗಮನ ಹರಿಸ್ಬೇಕು ಒಂದು ಸ ಒಂದು ಯಾವುದೇ ಕೆಲಸ ಹೋದ್ರೆ ಐದು ಹತ್ತು ಸಾವಿರ ರೂಪಾಯಿ ಲಂಚ ಕೇಳಿ ಕೆಲಸ ಮಾಡೋದು ಗೊತ್ತಾಕೈತಿ ಆದರೆ ಉತ್ತಾರ ಕೊಡುವಂಥ ಒಂದು ಉತ್ತರ ಆಫೀಸ್ನಾಗ ಪೇಪರ್ ಇಲ್ಲಂತಂದ್ರೆ ನಿಮ್ದು ಎಂಥ ನಾಚಿಕೆಗೇಡಿ ಅಧಿಕಾರ ಚಲಾಶಯ ನಮಗೆ ಗೊತ್ತಿಲ್ಲ ದಯವಿಟ್ಟು ನೀವು ರಾಯಬಾಗ್ ತಾಲೂಕ ದಂಡಾಧಿಕಾರಿಗಳ ಕಚೇರಿ ತಹಸೀಲ್ದಾರ್ ಕಚೇರಿ ಅಂತ ಸುಧಾರಿಸ್ಲಿಕ್ಕಪ್ಪ ಅಂತಂದ್ರೆ ನಿಮ್ಮ ಡಿ ಸಿ ಕಚೇರಿ ಮುಂದೆ ಅದ್ರ ಸಹಿತ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡೋಕ ರೆಡಿ ಹೇಳಕ್ಕೆ ಇಷ್ಟಪಡ್ತೀನಿ ಕರ್ನಾಟಕ ರಾಜ್ಯ ರೈತ ಸಂಘ ಬೆಳಗಾವಿ ಮಾಯಪ್ಪ ಲೋಕುರಿ ಇತರರು ಉಪಸ್ಥಿತರಿದ್ದರು ಪಂಚ್ ನ್ಯೂಸ್ಗಾಗಿ ರಾಯಬಾಗದಿಂದ ಸಂಜೀವ್ ಕುಡೆ